ನಾವು ಇಟ್ಟಿದ್ದೀವಿ. ಏನ್ ಪ್ರಶ್ನೆ ಇಟ್ಟಿದ್ದೀವಿ? ಒಂದು, ಟಿಕೆಟ್ ತಪ್ಪಿಸಿರ್ತಕ್ಕಂಥವ್ರು ಯಾರು, ಯಾವ ಮಾನದಂಡದ ಮೇಲೆ ಟಿಕೆಟ್ ಅನ್ನ ಬದಲಾವಣೆ ಮಾಡಿದ್ದಾರೆ, ಈ 2-3 ಉತ್ತರಗಳನ್ನ ನೀವು ತಂದು ಕೊಡಬೇಕು ಅಥವಾ ನಾಯಕರಿಂದ ಹೇಳಿಸ್ಬೇಕಂತ ಕೇಳ್ಕೊಂಡಿದ್ವಿ. ಇದುವರೆಗೆ ಆ ಉತ್ತರ ನಮಗೆ ಸಿಕ್ಕಿಲ್ಲ. ಸಿಗದ ಕಾರಣ ಎಲ್ಲ ಕಡೆ ಏನಾಗುತ್ತೆ, ನಮ್ಮ 8 ಕ್ಷೇತ್ರದ ನಾಯಕರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ನಿಮ್ಮ ನಿಲುವು ಏನಂತೇಳಿ ನನಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನನ್ನ ನಿಲುವು ನಾನು ಒಬ್ಬನೇ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ಸ್ವಂತ ನಿರ್ಧಾರ ಇದರಲ್ಲಿ ರಾಜಕಾರಣದಲ್ಲಿ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ.
ಏ ಹೋಗ್ಬಿಡು ಎತ್ತಮ್ಮ.
ನಾನು ಈಗ ಈ ಒಂದು ಅಡ್ರೆಸ್, ಪ್ರೆಸ್ ಅಡ್ರೆಸ್ ಮುಖಾಂತರ ಗುರುವಾರ ದಿವಸ, ಇವತ್ತು ಮಂಗಳವಾರ ಅಲ್ಲ, ಗುರುವಾರ ಶಾಂತವೀರ್ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡ್ಬೇಕಂತ ಕೂಡ ಚರ್ಚೆ ಮಾಡಿದ್ದೀವಿ ಎಲ್ಲ ನಮ್ಮ ನಾಯಕರ ಜೊತೆ. ಆ ಗುರುವಾರ ಸಭೆಯನ್ನು ಕರಿತೇವೆ. ಸಭೆಯಲ್ಲಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರ, ಕಾರ್ಯಕರ್ತರ, ಮುಖಂಡರ, ಯುವ ನಾಯಕರ ಅಭಿಪ್ರಾಯಗಳನ್ನ ನಾವು ಸಂಗ್ರಹ ಮಾಡ್ತೀವಿ. ಯಾರ್ಯಾರ್ದು ಏನು ಅಭಿಪ್ರಾಯ ಇದೆ, ಅವರ ಅಭಿಪ್ರಾಯ ಏನು, ಒಪಿನಿಯನ್, ಸಲಹೆಗಳನ್ನು ತೆಗೆದುಕೊಂಡು ಆಮೇಲೆ ಕೆಲವು ಜನ ಸೀನಿಯರ್ಸು, ಕೆಲವು ಮುಖಂಡರ ಜೊತೆ ಮಾತಾಡಿ ಒಂದು ಮುಂದಿನ ಏನಂದ್ರೆ ಹೆಜ್ಜೆಯನ್ನು ಇಡ್ತಕ್ಕಂಥದ್ದನ್ನು ಮಾಡ್ಬೇಕಂತ ಕೂಡ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಇವತ್ತು ನನಗೆ ಏನಂತಂದ್ರೆ, ನೀವು ಇಲ್ಲಿ ಬರ್ಲಿಕ್ಕೂ ಹೋಗಬಾರ್ದು, ನೀವು ಫೀಲ್ಡ್ನಲ್ಲಿ ಅಂತ ಪ್ರಯತ್ನ ಮಾಡಿ. ಆದ್ರೆ ಆಗಿರೋದು ಯಾವ ಕಾರಣಕ್ಕೆ ಬದಲಾವಣೆ ಆಯ್ತು ನನಗೆ ಇನ್ನೂ ಕೂಡ ಅರ್ಥ ಆಗಿಲ್ಲ, ಮತ್ತು ಅವರಿಂದ ರಿಪ್ಲೈ ಕೂಡ ಸಿಕ್ಕಿಲ್ಲ. ಅದಕ್ಕೆ ನಾನು ನನ್ನ ರಾಜಕೀಯ ಜೀವನ, ನನಗೇನಂದ್ರೆ ನನಗೆ ಬೇರೆ ಬದುಕು ಬರೋದಿಲ್ಲ, ಅದು ನನ್ನ ದೊಡ್ಡ ಕಾಯಿಲೆ ಇದೆ. ಯಾವುದು ಬಿಸ್ನೆಸ್ ಬರಂಗಿಲ್ಲ, ಉದ್ಯಮಿ ಮಾಡ್ತಕ್ಕಂಥದ್ದು ಕೂಡ ಚಟುವಟಿಕೆ ಇಲ್ಲ, ಗಣಿತಶಾಸ್ತ್ರಗಳು ಯಾವುವೂ ಇಲ್ಲ, ಬೇರೆ ಉದ್ಯೋಗ ಮಾಡ್ಲಿಕ್ಕೆ ಆಗೋದಿಲ್ಲ ನನಗೆ. ಎಷ್ಟುವರೆಗೆ ನಾನು ಹೆಲ್ದಿ ಆಗಿರ್ತೇನೆ, ರಾಜಕಾರಣನ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಇವತ್ತ ಕಾರ್ಯಕರ್ತರ ಒಂದು ನಿಲುವನ್ನ ಸ್ಪಷ್ಟಪಡಿಸ್ತೇನೆ. ನನಗೇನು ಅಧಿಕಾರ ಬೇಕಂತಲ್ಲ, ನನಗೆ ಎಲ್ಲ ಅಧಿಕಾರವನ್ನ ಜನತೆ ಕೊಟ್ಟಿದ್ದಾರೆ. TD member ಇಂದ ಹಿಡಿದು ZP member, ಒಂದು ವರ್ಷ PLD bank ಅಧ್ಯಕ್ಷ, ಒಂದು ವರ್ಷ ಏನು ಕೈಗಾರಿಕೆಯ ಒಬ್ಬ ಅಧ್ಯಕ್ಷ ರಾಜ್ಯ ಮಟ್ಟದಲ್ಲಿ, 4 ಸರಿ MLA ಮಾಡಿದ್ದಾರೆ, 2 ಸಲ ಸೋತಿದ್ದೇನೆ, 2 ಸರಿ MP ಆಗಿದ್ದೇನೆ. ಎಲ್ಲ ಇವತ್ತು ಅವಕಾಶಗಳು ಪಕ್ಷ, ಇವತ್ತು ಭಾರತೀಯ ಜನತಾ ಪಕ್ಷ 2 ಸಲ ನನಗೆ ಪಾರ್ಲಿಮೆಂಟ್ ಇವತ್ತು ಅಭ್ಯರ್ಥಿ ಆಗ್ಲಿಕ್ಕೆ, ಮೆಂಬರ್ ಆಗ್ಲಿಕ್ಕೆ, ಸರ್ವಿಸ್ ಕೊಡ್ಲಿಕ್ಕೆ ಆಶೀರ್ವಾದ ಮಾಡಿದೆ. ಮೋದಿ ಅವರಿಗೆ ನಾನು ಋಣಿಯಾಗಿದ್ದೇನೆ, ಭಾರತೀಯ ಜನತಾ ಪಕ್ಷ ಕೂಡ ನಾನು ಋಣಿಯಾಗಿದ್ದೇನೆ. ಆದ್ರೆ ಇವ್ರ ನಡವಳಿಕೆ ಈಗ ನನಗೆ ಹರ್ಟ್ ಮಾಡಿದೆ. ಈ ಹರ್ಟ್ ಆಗಿರೋದ್ರಿಂದ ಕೆಲವು ಈಗ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರು, ಪಾರ್ಟಿಯಲ್ಲಿರ್ತಕ್ಕಂಥ ಜಿಲ್ಲೆಯ ಮುಖಂಡರು ಒಂದು ಲಾಬಿಯನ್ನ ಮಾಡಿದ್ರು. karadi sanganna ಅವರಿಗೆ ಯಾವುದೇ ಕಾರಣಕ್ಕೆ ಟಿಕೆಟ್ ಕೊಡಲ್ಲ.
ಲಾಬಿ ಮಾಡಲಿ ಅವ್ರಿಗೆ, ಅವ್ರ ಅಭಿಪ್ರಾಯ ಹೇಳಿ, ಅವ್ರದ್ದೇನು ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ಅವರು ಅಭಿಪ್ರಾಯ ಹೇಳಿದ ನಂತರ ಅಥವಾ ಇವರು ನಮ್ಮನ್ನೆಲ್ಲ ಕರೆಸ್ಕೊಂಡು ಏನೋ ಇದು ಗೊಂದಲ ಇದ್ದಂಗೆ ಐತಿ, ಏನೋ ಏನ್ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡಿದ್ರೆ ನಾವೆಲ್ಲ ಕೂಡ ಒಪ್ಕೊಳ್ತೀವಿ.
ಮಾಡಂತೇಳಿ ಒತ್ತಡ ಹೇರಿದ್ರೆ ಅವ್ರು ರೆಡಿ ಇದಾರ ಅಂತ.
ಅಲ್ಲಲ್ಲ, ಈಗಲೇ ನಾನು ಹೇಳಕ್ಕೆ ಹಂಗೆ ಅವ್ರು ಏನು ಹೇಳ್ತಾರೆ ಕೇಳ್ಕೊಳ್ತೀವಿ. ಕೇಳ್ಕೊಂಡ್ಮೇಲೆ ಅವರ ಅಭಿಪ್ರಾಯಗಳನ್ನು ಇಡಿಯಾಗಿ ಒಟ್ಟಾರೆ ಜೋಡಿಸ್ಕೊಂಡು ಮತ್ತು ಇಲ್ಲಿರ್ತಕ್ಕಂಥ ಇಂಥ ನಾಯಕರೆಲ್ಲರೂ ಕೂಡ ಮತ್ತೆ ನಾವು ಡಿಸ್ಕಸ್ ಮಾಡ್ತೀವಿ, ಯಾವ ನಿಲುವು ತೆಗೆದುಕೊಳ್ಬೇಕು, ಯಾವ ನಡೆ ಹೆಜ್ಜೆ ಇಡಬೇಕು ಅನ್ನೋದನ್ನು ಅವತ್ತು ತೀರ್ಮಾನ ಮಾಡ್ತೀವಿ.
ಕಾಂಗ್ರೆಸ್ ಒಂದು ವೇಳೆ ನಿಮಗೆ ಒಂದು ವೇಳೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಸರ್ ನಿಮಗೆ
ಕೊಟ್ಟರೆ ಅಂತೇಳಿ ಈಗ ಏನಂದ್ರೆ ಫ್ಯೂಚರ್ನಲ್ಲಿ ಮಾತಾಡಲಿಕ್ಕೆ ನಾನು ತಯಾರಿಲ್ಲ.
ಹಂಗಲ್ಲ ಸರ್, ಈಗ ಕೊಟ್ಟರೆ ಅವರು ನೀವು ನಿಂದ್ರಕ ರೆಡಿ ಅದಿರಿ ಏನಂತ ಸರ್? ಈಗ ಚರ್ಚೆ ನಡೆದಿರುವಂಥದ್ದು ಸರ್.
ಇದಕ್ಕೆಲ್ಲ ಉತ್ತರ 21ನೇ ತಾರೀಕಿಗೆ ಸಿಗುತ್ತೆ.
ಈಗ ನಾಗರಾಜ್ ಅವ್ರು ಕೊಟ್ರ ಬಿಟ್ರಂತ ಈಗ ನಮ್ಮ ಮುಂದೆ ಯಾರ ರಾಜ್ಯದ ನಾಯಕರು ಮಾತಾಡಿ ಕೊಡ್ತೀವಿ ಅಂತ ಅಂದಿದ್ರೆ ನಾವು ಏನಾರ ಎಕ್ಸ್ಪ್ರೆಸ್ ಮಾಡೋದು. ಆದ್ರೆ ಪ್ರಶ್ನೆನ ನಮ್ಮ ಮುಂದೆ ಬಂದಿಲ್ಲಲ್ಲ ಕಾಂಗ್ರೆಸ್ ರಾಜ್ಯದ ನಾಯಕರದ್ದು.
ಸರ್, ಈಗ ನಿಮ್ಮ ನಿರ್ಣಯದ ಮೇಲೆ ಕಾಂಗ್ರೆಸ್ ಅವರು ನಿಂತಿದ್ದಾರೆ ಅನ್ನೋದು ಒಂದು ಚರ್ಚೆ
ಇರ್ಬೋದು, ಅವರು ಏನಾರ ಇರ್ಬೋದು, ನನಗೆ ಗೊತ್ತಿಲ್ಲ ಅದು.
ನಿಮ್ಮದೇ ಪಕ್ಷದ ಈಶ್ವರಪ್ಪನವರು ಬಂಡಾಯ ಸಾರಿ ಸ್ವತಂತ್ರ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಮುಂದೆ ಏನಾದ್ರೂ ಈಗ ಸ್ವತಂತ್ರ ಸ್ಪರ್ಧೆಯ ವಿಚಾರ
ಅಲ್ಲ, ಈಗ ನನ್ನ ಮುಂದೆ ಯಾವೂ ಇಲ್ಲ. ನಾಳೆ ಏನು ಇವತ್ತು ಗುರುವಾರ ಏನು ಸೇರ್ತಾರೆ ನಮ್ಮವರು, ಅವ್ರು ಏನು ಸಲಹೆಗಳನ್ನು ಕೊಡ್ತಾರೆ, ಸಲಹೆಗಳನ್ನು ಬಹುಮತದ ಸಲಹೆಯನ್ನು ಅದನ್ನು ಚರ್ಚೆಗೆ ತರ್ತೀವಿ. ಚರ್ಚೆಗೆ ತಂದ ಮೇಲೆ ಡಿಸೈಡ್ ಮಾಡ್ತೀವಿ.
ಸರ್, ಈಗ ಹೈಕಮಾಂಡ್ಗೆ ನೀವೇನು ಪ್ರಶ್ನೆ ಹಾಕಿದ್ರಲ್ಲ, ಅದ್ರ ಉತ್ತರ ಸಿಕ್ಕಿಲ್ಲ ಸರ್? ಮೂರು ಪ್ರಶ್ನೆ ಹಾಕಿದ್ರೆ ಸರ್, ಅದರಲ್ಲಿ ಏನಾದ್ರು ಉತ್ತರ ಸಿಕ್ಕಿಲ್ಲ
ಸಿಕ್ಕಿಲ್ಲ ಅಂತ ಹೇಳಿದ್ನಲ್ವ ತಮ್ಮ, ಇನ್ನೂ ಒಂದ್ಸಲ ಹೇಳ.
ಅದೇ ಸರ್, ಸ್ಪಷ್ಟ
ಆನ್ಸರ್ ಸಿಕ್ಕಿಲ್ಲ ಅವ್ರದ್ದು ನಮ್ಮ ಕ್ವಶನ್ಗೆ.
ಸಿಕ್ಕಿಲ್ಲ ಸರ್.
ಸರ್, ಒಂದ್ ಕಡೆ ಕಾರ್ಯಕರ್ತನಾಗಿರ್ತೀನಿ ಅಂತ ಹೇಳ್ತೀರಿ, ಇನ್ನೊಂದ್ ಕಡೆ ಕಾರ್ಯಕರ್ತರ ಅಭಿಪ್ರಾಯ ಪಡಿತೀನಿ ಅಂತ ಹೇಳ್ತೀರಿ. ಈ ಗೊಂದಲ
ಅಲ್ಲಲ್ಲ, ನಾನು ಕಾರ್ಯಕರ್ತರ ಅಭಿಪ್ರಾಯ ಪಡೆದ ನಂತರ ಈಗ ಅವ್ರಿಗೆ ಹೇಳಿ ಬಂದಿರೋರಿಗೆ ಹೇಳಿದ್ದೀನಿ ನಾನು, ನಮ್ಮ ನಾಯಕರು ಜಿಲ್ಲೆ ನಾಯಕರು ಬಂದಿದ್ರಲ್ಲ, ನೀವು ಲೀಡರ್ಶಿಪ್ ತೊಗೊಂಡು ಮಾಡ್ರಪ್ಪ, ನಾನು ಹಿಂದೆ ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಬಟ್ ನಮ್ಮ ಕೊನೆಯ ತೀರ್ಮಾನ ಗುರುವಾರ ಸಭೆ ಆದ ನಂತರ.
ಗುರುವಾರ ಸಭೆ ಬಿಜೆಪಿದೋ ಅಥವಾ ಕರಡಿ ಸಂಗಣ್ಣವರ ಅಭಿಮಾನಿಗಳು?
ನೋಡ್ರಿ, ಈಗ ನಾವು BJP ಅಂತಲೇ ಕರಿತೀವಿ. ಅಲ್ಲಿ ಏನು ಅವರು ಸಲಹೆ ಕೊಡ್ತಾರೆ, ಏನು ನೀವು ಏನು ಕಾಂಗ್ರೆಸ್ ಹೋಗಂತ ಸಲಹೆ ಕೊಡ್ತಾರೋ ಅಥವಾ ಇಂಡಿಪೆಂಡೆಂಟ್ ನಿಲ್ಲಂತ ಕೊಡ್ತಾರೋ ಅಥವಾ ಭಾರತೀಯ ಜನತಾ ಪಾರ್ಟಿ ಮುಂದುವರಿ ಅಂತ ಕೊಡ್ತಾರೋ, ಅವರ ಏನು ಇವತ್ತು ಅವರ ಸ್ಪಷ್ಟತೆ, ಅವರ ಅಭಿಪ್ರಾಯಗಳ ಮೇಲೆ ನಾವು ಇವತ್ತು ಅದನ್ನು ನಿರ್ಣಯ ಮಾಡ್ತೀವಿ.
ಸರ್, ಎಲ್ಲವನ್ನೂ ತಮ್ಮದು ಒಂದು ಅಭಿಪ್ರಾಯ ಅಂತ ಇರ್ತಾರೆ ಸರ್. ತಾವು ಕೂಡ ಯಾಕಂದ್ರೆ ಹಿರಿಯರು, ತಮ್ಮದು ಒಂದು ಅಭಿಪ್ರಾಯ ಅಂತ ಇರ್ತಾರೆ ಸರ್. ತಮ್ಮ ಅಭಿಪ್ರಾಯ ಏನಾಗಿರ್ತದಂತ ಸರ್ ಈ ಇದರಲ್ಲಿ?
ಅಲ್ಲ, ಈಗಲೇ ನನ್ನ ಅಭಿಪ್ರಾಯ ಹೇಳಿಕ್ ಬರಂಗಿಲ್ಲ. ಅಲ್ಲಿ ಅವರೆಲ್ಲರದ್ದು ಅಭಿಪ್ರಾಯದ ಮೇರೆಗೆ ಮತ್ತು ನಮ್ಮ ನಾಯಕರಿಂದ ಏನು ಎಲ್ಲ ಏನು ಸೆಕೆಂಡ್ರು ಲೀಡರ್ಸ್ ಅದಾರ, ಅವರೆಲ್ಲರ ಅಭಿಪ್ರಾಯ ತೊಗೊಂಡ ಮೇಲೆ ಅದನ್ನು ಚರ್ಚೆಗೆ ಒಳಪಡಿಸ್ತೀವಿ. ಅಭಿಪ್ರಾಯ ಒಟ್ಟು ಹೆಚ್ಚು ಮತ್ತು ಬಹುಮತ ಬರ್ತಕ್ಕಂಥ ಅಭಿಪ್ರಾಯನ ಚರ್ಚೆ ಸಬ್ಜೆಕ್ಟಾಗಿ ಇಟ್ಕೊತೀವಿ. ಸಬ್ಜೆಕ್ಟನ್ನು ಪರಾಮರ್ಶೆ ಮಾಡಿ ಯಾವುದನ್ನು ತೆಗೆದುಕೊಂಡ್ರೆ ಇವತ್ತು ಸೂಕ್ತ ಆಗುತ್ತೆ ಅನ್ನೋದು ನಿರ್ಧಾರ ಮಾಡ್ತೀವಿ.
ಅಲ್ಲ ಸರ್, ಒಂದ್ ಕಡೆ ನೀವು ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ಯಾರ ಅಂತೀರಿ, ಮತ್ತೊಂದ್ ಕಡೆ ನಮ್ಗೆ ಅವಮಾನ ಆಗಿದೆ, ನನ್ನ ಪ್ರಶ್ನೆಗಳಿಗೆ
ಇಲ್ಲ, ಈಗೂನು ಸ್ಪಷ್ಟ ಹೇಳ್ತೀನಲ್ರಿ, ನನಗೆ ಅವಮಾನ ಆಗಿದೆ ಅಂತಲೇ ಹೇಳ್ತೀನಿ, ನಿರ್ಲಕ್ಷ್ಯ ಮಾಡಿದ್ರಂತಲೇ ಹೇಳ್ತೀನಿ.
ಒಂದ್ ನಿಮಿಷ ಸರ್, ಪ್ರಶ್ನೆ ಸರ್ ಕಂಪ್ಲೀಟ್ ಕೇಳಿ. ಈಗಾಗಲೇ ಅವಮಾನ ಆಗಿರಂತ ಈಶ್ವರಪ್ಪ ಅವರು ಸಿಡಿದಿದ್ರು, ಅವ್ರು ಇಂಡಿಪೆಂಡೆಂಟ್ ಕೊಟ್ರು. ಆಮೇಲೆ ಟಿಕೆಟ್ ತಪ್ಪಿರಂತ ಪ್ರತಾಪ್ ಸಿಂಹ ಅವರು ಕೂಡ ನಾನು ಇಲ್ಲ, ನಾನು ಬಿಜೆಪಿ ಜೊತೆಗೆ ಇರ್ತೀನಿ. karadi sanganna ಅವ್ರಿಗೆ ಇಷ್ಟು ಅನುಭವ, ಇಷ್ಟು ಹಿರಿತನ ಇದ್ರು ಕೂಡ ಯಾಕೆ ಇಷ್ಟು ಹಿಂದೆ ಹಾಕೋದು? ಇನ್ನು ಅವ್ರನ್ನ ಕೇಳ್ತೀನಿ, ಇವ್ರನ್ನ ಕೇಳ್ತೀನಿ.
ನೋಡ್ರಿ, ನಾನು ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ನಾನು ಫೈನಲ್ ಅಲ್ಲ, ನಾನು ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ಅಷ್ಟೇ. ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಈಗ ಎಲ್ಲ ಏನು ಇಲ್ಲಿ ಬಂದಿರತಕ್ಕಂಥ ಪ್ರಮುಖರು ಏನಿದ್ರ ಇವರ ಒಪಿನಿಯನ್ ಕೂಡ ಭಾಳ ಇಂಪಾರ್ಟೆಂಟ್ ಇರ್ತದೆ. ನಾನೇ ನನ್ನ ನಿರ್ಣಯ ಹೇಳೋದಾದ್ರೆ ಮತ್ತು ನನಗೆ ಯಾರು ಲೀಡ್ರ್ ಅಂತ ಕರೀತಾರೆ?
ಅಲ್ಲ, ಅವ್ರು ನಿಮ್ಮನ್ನು ಬೆಂಬಲಿಸೇ ಇರ್ತಾರಂತ.
ಹಾಂ, ಬೆಂಬಲಿಸ್ತಾರೆ ಅಂದ್ರೆ ಅದಲ್ಲ. ಅದು ರಾಜಕೀಯ ಸಿಸ್ಟಮ್ನಲ್ಲಿ, ಪೊಲಿಟಿಕ್ಸ್ ಸಿಸ್ಟಮ್ನಲ್ಲಿ, ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಅಭಿಪ್ರಾಯಗಳನ್ನು ಸಂಗ್ರಹಿಸ್ಬೇಕು ಯಾವುದೇ ಒಬ್ಬ ನಾಯಕ.
ನಿಮ್ಮ ಬಗ್ಗೆ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ನಿಮ್ಮ ಬಗ್ಗೆ
ನೋಡ್ರಿ, ಆವತ್ತಿನ ದಿವ್ಸ ನೋಡ್ರಿ, ನಿಮಗೆ ಬೇಕಾದ್ರೆ ನಾವು ಇಂಡಿವಿಜುವಲ್ ಪರಿಚಯ ಮಾಡಿಸ್ತೀನಿ, ಯಾರ್ಯಾರು ಬರ್ತಾರ ಏನು.
ಧಾರವಾಡದಲ್ಲಿ ತಾವು ಮಾತುಕತೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ನೀವು ಹೇಳೋದನ್ನ ನಾನು ಹೇಳಿದ್ದೀನಿ ಸರ್. ಲಕ್ಷ್ಮಣ ಸವದಿ ನಮ್ಗೆ ಒಬ್ಬ ಏನಂದರೆ ಒಬ್ಬ ದೋಸ್ತ್ ಅನ್ನೋದಕ್ಕಿಂತ ನಮ್ಮ ಬ್ರದರ್ ಅಂತ ತಿಳ್ಕೊಂಡು ನಾನು. ಅವರು ನನಗೆ ಫೋನ್ ಮಾಡಿ ಕೇಳಿದ್ದಾರೆ. ಕೇಳಿದ್ದೇನೆಂದರೆ ಹಿಂಗೆ ಆಗಬಾರ್ದಾಗಿತ್ತು, ನಿನಗೆ ಅನ್ಯಾಯ ಆಯ್ತು ಅಂತ ಕೇಳಿದ್ದಾರೆ. ಅದು ಬಿಟ್ಟರೆ ನಾನು ಪಾರ್ಟಿ ಸೇರಿಸ್ತೀನಿ ಅಂತ ಕೂಡ ಯಾವುದೂ ಅವ್ರ ಸ್ಪಷ್ಟತೆ ಇಲ್ಲ.
ಪಾರ್ಟಿ ಮುಂದೆ ನಿಮ್ ಡಿಮಾಂಡ್ ಏನ್ ಸರ್ ಆಕ್ಚುಲಿ?
ಅಲ್ಲ, ಡಿಮ್ಯಾಂಡ್ ಏನಂದರೆ ಈಗ ನನಗೆ ಈಗ ಗೌರವವಾಗಿ ನಡ್ಕೊಳ್ಳಿಲ್ಲ ಅನ್ನೋದು ಒಂದು. ಕರೆದು ಇದನ್ನು ಅವ್ರನ್ನ ಡಿಸ್ಕಸ್ ಮಾಡಿ ಟಿಕೆಟನ್ನು ಬಸವರಾಜ್ ಕೊಡ್ತೀವಿ ಅಂತೇಳಿ ಅವತ್ತು ಹೇಳಿದರೆ ಅವರು ದೊಡ್ಡವ್ರು ಹಾಕಿದ್ರು. ಎಲ್ಲದನ್ನು ಮುಚ್ಚಿಟ್ರು ಅವರು. ಮುಚ್ಚಿಟ್ಟು ಇವತ್ತು ದಿಢೀರ್ನ ನಿರ್ಣಯ ಮಾಡಿದ್ದಾರೆ. ನಿರ್ಣಯ ಮಾಡಿದ ಮೇಲೆ ನಾವು ಅವ್ರಿಗೆ ಇನ್ನು ಇಷ್ಟೇ ಕೇಳೋದು, ಈಗ ನಮಗೆ ಲೀಡರ್ಶಿಪ್ ಬೇಡ, ನೀವು ಯಾರಿಗಾರು ಕೊಡ್ರಿ. ಜಿಲ್ಲಾದಲ್ಲಿ ನಮ್ಮ ದೊಡ್ಡನಗೌಡರು ಇದ್ದಾರೆ, ಹಾಲಪ್ಪ ಅವರು ಇದ್ದಾರೆ, ಮಾಜಿ ಮಂತ್ರಿಗಳು, ಅಂಥವ್ರ ನಾಯಕತ್ವದಲ್ಲಿ ಅವ್ರು ಮಾಡಲಿ, ನಾವು ಅವ್ರ ಹಿಂದಿರ್ತೇವೆ.
ಅವ್ರಿಗೆ ನೇರವಾಗಿ ಭಾಗಿಯಾಗೋದಿಲ್ಲ ಸರ್ ಯಾವುದೇ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಪರವಾಗಿ ಅಥವಾ
ನಾನು ಲೀಡರ್ಶಿಪ್ ನಂದಿಲ್ಲ, ಈಗೂ ಹೇಳ್ತೀನಿ ನಾನು. ನನಗೆ ರಾಜಕಾರಣ ಮಾಡ್ಬೇಕಂತ ಮುಂದೆ ಕೂಡ ನನಗೆ ಹೆಲ್ತ್, ದೇವರು ನನಗೆ ಹೆಲ್ತ್ ಕೊಟ್ಟಿದ್ದಾನೆ. ಹಣ ಇರಲಿಕ್ಕಿಲ್ಲ ನಾನು ಕೂಡ, ಅದು ನಾನು ಹಣ ಇಲ್ದೇ ಜನ ಇಲ್ಲಿ ತಂದಿದ್ದಾರೆ.
ಅಲ್ಲ ಸರ್, ಇವಾಗ ನೀವು ಹಾಲಪ್ಪ ಆಚಾರ್ ಅವರು, ದಢೇಸುಗೂರು ಅವರು, ಅವ್ರು ಯಾರು ಪ್ರಚಾರ ಡಿಸೈಡ್ ಮಾಡಿದ್ರು ಸರ್? ಅವ್ರು ಹೋದ್ರೆ ನಾನು ಹೋಗಲ್ಲ ಅನ್ನೋದು
ನೋಡು, ಹೇಳೋದು ಅರ್ಥ ಆಗ್ತಿಲ್ಲ ನಾಗರಾಜ್. ಲೀಡರ್ಶಿಪ್ಪು ಆ ನಾಯಕರದ್ದು, ನಾನು ಏನಪ್ಪ ಕಾರ್ಯಕರ್ತ.
ಅಲ್ಲ ಸರ್, ಕಾರ್ಯಕರ್ತರಾಗಿ ಹೋಗ್ತೀರಿ ಏನಂತ ಕೇಳ್ತೀನಿ.
ಹೇಳ್ತೀನಲ್ಲ, ಕಾರ್ಯಕರ್ತ ಆಗಿ ಇರ್ತೀನಿ ಇನ್ನು ನಾನು. ಅವ್ರು ನಾನು ಲೀಡರ್ಶಿಪ್ ವಹಿಸೋಳಂಗ ಅರ್ಥ ಆತಲ್ಲ.
ಗುರುವಾರ ಏನ್ ಡಿಸೈಡ್ ಆಗುತ್ತೆ ಅದ್ರ ಮೇಲೆ ನಿಮ್ಮ ನಿರ್ಧಾರ ಇರುತ್ತೆ ಸರ್.
ಹೌದೌದು, ಈ ಗುರುವಾರನೂ ಕೂಡ ಕೆಲವರು ಅಭಿಪ್ರಾಯ ನಾವು ತಗೋಬೇಕಾಗ್ತದೆ. ನಾವು ಇಂಡಿವಿಜುವಲ್ ಇದ್ರಾಗ ಯಾವುದೇ ನಿರ್ಣಯ ಮಾಡ್ಲಿಕ್ಕಾಗೋದಿಲ್ಲ. ನಮ್ಮ ಪಕ್ಷದ ನಾಯಕರು 8 ಕ್ಷೇತ್ರದವ್ರು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.